ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನೂ ಒಬ್ಬ, ಈ ರಾಜನೂ ಒಬ್ಬ.
Hey guys, welcome back to my channel Pritamavlogs. So ಬರ್ರಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಸೊ ಟೈಮ್ ಎಷ್ಟಾಗೈತಪ್ಪ ಅಂತಂದ್ರೆ ಈಗ 9 ಗಂಟೆ ಆಗೈತಿ. ಅಂದ್ರೆ ನಮ್ಮ ಮನೆಯವ್ರು ಈಗ ಡ್ಯೂಟಿಗೆ ಹೋಗ್ಯಾರ. ಡ್ಯೂಟಿಗೆ ಹೋಗಂತಲೇ ನಾನು ಫುಲ್ ಬಡ ಬಡ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡೇನ್ರಿ. ಅರ್ಬಿ ಇಲ್ಲೇ ಎಲ್ಲ ಮಡಿಚಿಡ್ಬೇಕಿನ್ನ. ಸೊ ಮಡಿಚಿಡೋಣಂತೀಗ. ಇಲ್ಲಿ ನೋಡ್ರಿ, ಮನೆಯೆಲ್ಲ ಫುಲ್ ಗಲೀಜಾಗ್ಬಿಟ್ಟಿತ್ತು ನಮ್ದು. ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಬರ್ರಿ, ಅರ್ಬಿ ಮಡ್ಚೋಣಂತೆ. ಮೊದಲು ಬಡ ಬಡ ತಲೆ ಬಾಚ್ಕೊಂಡು ಸಿಗ್ತೇನಂತ.
A few moments later.
So guys, ಬರ್ರಿ, ಈಗ ವಿಡಿಯೋ ಅಂತ ಕಂಟಿನ್ಯೂ ಮಾಡತ್ತೀನಿ ನಾನು. ಸೊ ಏನಪ್ಪ ಅಂದ್ರೆ ಇಲ್ಲಿ ಎಲ್ಲ ಅರ್ಬಿ ಎಲ್ಲ ಮಡಿಚಿಟ್ಟೇನಿ. ಮಡಿಚಿಟ್ಕಾರ ಫುಲ್ ಮನೆಯೆಲ್ಲ ಅಂತೂ ಆಗಲೇ ಕ್ಲೀನ್ ಆಗೈತಿ, ಆಗಲೇ ಇದಾಗೈತಿ. ಸೊ ತಲೆ ಬಾಚ್ಕೊಂಡು ಫುಲ್ ಇದಾಗಿ ನಿಂತೇವೆ ನಾವು. ಏನಪ್ಪ ಅಂತಂದ್ರೆ Gas ಖಾಲಿ ಆಗೈತಿ, ಹಾಗಾಗಿ ಸ್ವಲ್ಪ ತುಂಬಿಸ್ಕೊಂಬರಕ್ಕೆ ಹೋಗ್ಯಾರ ನಮ್ಮ ಮನೆಯವರು. ಸೊ ಅದು ಬರ್ಬೇಕಿನ್ನ, ಬಂದ ಕೂಡಲೇ ಬಡ ಬಡ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಇದು ಮಾಡ್ಬೇಕು. ಸೊ ನಮ್ಮ ಹೀರೋ ನೋಡ್ರ ಬಾತ್ರೂಮ್ನ್ಯಾಗ ಕುಂತಾರ, ಯಾಕಂದ್ರೆ ಸ್ನಾನ ಮಾಡತ್ತಾರ, ಜಳಕ ಮಾಡತ್ತಾನ, ಅದ್ರ ಸಲುವಾಗಿ. ಸೊ ಬರ್ರಿ, ಹೆಂಗೆ ಅನಿಸ್ತೈತೆ ಅಂತೇಳಿ ವಿಡಿಯೋ ಕಂಟಿನ್ಯೂ ಆಗಿ ನೋಡ್ರಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ. ಹಂಗೆ ಏನಪ್ಪ ಅಂತಂದ್ರೆ ನಾನು ಇನ್ನೊಂದು ಹಂಚ್ಕೋಬೇಕು ನಾನು. ಸೊ ನನ್ಗೆ 7 ಮಂತ್ ಪ್ರೆಗ್ನೆನ್ಸಿ ಒಳಗೆ, ಸೊ ಸೆಕೆಂಡ್ ಪ್ರೆಗ್ನೆನ್ಸಿ, ಫಸ್ಟ್ನೇ ಪ್ರೆಗ್ನೆನ್ಸಿ ಸಿಮ್ಟಮ್ಸಿಗೂ ಈ ಪ್ರೆಗ್ನೆನ್ಸಿ ಸಿಮ್ಟಮ್ಸ್ಗೂ ಜಾಸ್ತಿ ಡಿಫ್ರೆನ್ಸ್ ಆಗೈತಿ. ಅಂದ್ರೆ ಮೊದ್ಲು ಹೆಂಗಪ್ಪ ಅಂತಂದ್ರೆ ಭಾಳ ಅಂದ್ರೆ ವಾಮಿಂಟ್ ಅತಿ ಏನಾಗ್ತಿರ್ಲಿಲ್ಲ. ಸೊ ಈಗ ವಾಮಿಂಟ್ ಕಡಿಮೆ ಆಗೈತಿ ಸ್ವಲ್ಪ, ಇಲ್ಲ ಅನ್ನಲ್ಲ. ಬಟ್ ಆದರೂ ಏನಪ್ಪ ಅಂತಂದ್ರೆ ಬೆನ್ನು ನೋವು, ಸೊಂಟ ನೋವು ಜಾಸ್ತಿ ಬರ್ತೈತಿ, ಯಾಕಂತೇಳಿ ಗೊತ್ತಿಲ್ಲ. ಸೊ ಯಾರಿಗಾದ್ರೂ ಗೊತ್ತಿದ್ರೆ ಸೊ ಸ್ವಲ್ಪ ಕಮೆಂಟ್ ಮಾಡಿರಿ, ಇಲ್ಲ ಅಂತ ಹೇಳಲ್ಲ.
ಕಮೆಂಟ್ ಮಾಡಿ ಹೇಳ್ರಿ ನಂಗೆ. ಅಂದ್ರೆ ಸ್ವಲ್ಪ ನನಗೂ ಏನಾದರೂ ಹೆಲ್ಪ್ಫುಲ್ ಆಗ್ಬೇಕಂತೇಳಿ ಕೇಳಾಕತ್ತೀನಿ ನಾನು. ಸೊ ನಾ ಎಕ್ಸ್ಪೀರಿಯನ್ಸ್ ಐತಿ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಫಸ್ಟ್ನೇ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಜಾಸ್ತಿ ಬೇರೆ ಇತ್ತು. ಸೊ ಈಗ ಸ್ವಲ್ಪ ಬೇರೆ ಐತಿ. ಹೀಗಾಗಿ ಡಾಕ್ಟ್ರನ್ನು ಭಾಳ ಇದನ್ನು ಮಾಡಿದೆ ನಾನು ಹೋಗಿ. ಅವ್ರು ಏನಂತಾರೆ, ಈಗ ನಾರ್ಮಲ್ ಐತಿ ಅಂತಾರೆ, ಯೋಗ ಮಾಡ್ಬೇಕಂತಾರೆ. ಸೊ ಮನೆಗೆ ಕೆಲಸ ಎಲ್ಲ ಯೋಗ ಆಗ್ತೈತಿ ಇನ್ನು ಅಲ್ಲ, ಮತ್ತು ಬೇರೆ ಬೇರೆ ಎದ್ದಕಾರ ಯೋಗ ಮಾಡೋದು ಎಲ್ಲ ಫುಲ್ ಸ್ವಲ್ಪ ಇದು ಅನ್ನಿಸ್ತೈತಿ. ಆದರೂ ಮನ್ಯಾಗ ಖಾಲಿ ಕುಂತಿರ್ತೇನಲ್ಲ, ಅವಾಗೆಲ್ಲ ನಾನು ಸ್ವಲ್ಪ ಅದನ್ನು ಮಾಡ್ತಿರ್ತೀನಿ ಯೋಗ. ಆದರೂ ಯಾಕೋ ಗೊತ್ತಿಲ್ಲ, ಬಟ್ ಬೆನ್ನು ಆಮೇಲೆ ಕಾಲು ಕೈ ಜಾಸ್ತಿ ನೋವಾಗ್ತವೆ. ಏನು ಮಾಡೋಕ್ಕಾಗಲ್ಲ ರೀ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಕಂಟಿನ್ಯೂ ಮಾಡಿ ನೋಡ್ರಿ ಅಂತ ಹೇಳ್ತಾ ಬರೀ ನಮ್ಮ ಮನೆಯವ್ರು ಬಂದ ಮೇಲೆ ನಾನು ನಿಮ್ಗೆ ಸಿಗ್ತೇನೆ ಅಂತ. ಸೊ ಏನಪ್ಪ ಅಂದ್ರೆ ಬಡ ಬಡ ಅಡುಗೆ ಮಾಡ್ಬೇಕು ಈಗ. ಅದ್ರ ಸಲುವಾಗಿ ಅಡುಗೆ ತಯಾರಿ ಮಾಡ್ಕೋಬೇಕು, ಅಡುಗೆ ಮಾಡಬೇಕಲ್ಲ, ಯಾಕಂದ್ರೆ ಸಿಲಿಂಡ್ರ ಇಲ್ರಿ ಇಲ್ಲೇ, ಅದಕ್ಕೆ. ಓಕೆ ಬರ್ರಿ.
Hours later.
Hi friends, hi.
Hi.
ಮಕ್ಕ ನೋಡ ಇವ ಹಂಗ್ಯಾಕದ ನೈ.
ಎಲ್ಲಿದೆ ಮಕ್ಕ ತೋರ್ಸು ಮಮ್ಮಿ. ದೀಪ.
ಸೊ ಗಾಯ್ಸ್ ಬರ್ರಿ, ಏನಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಇಲ್ಲೇ ಗ್ಯಾಸಿಂದ ಹಿಡ್ಕೊಂಡು ಕುಂತೀವಿ ನಾವು. ಏನಪ್ಪ ಅಂತಂದ್ರೆ ಇಲ್ಲೇ ಸ್ವಲ್ಪ ಗ್ಯಾಪ್ ಆಗೈತಲ್ರಿ ಇದು, ಇದ್ರಾಗಿಂದ ನಾ ಹವಾ ಹೊಂಟತ್ತದ. ಸಾರಿ ಫ್ರೆಂಡ್ಸ್, ಅದು ಏನಪ್ಪ ಅಂತಂದ್ರೆ ಇದು ಆರ್ಡ್ರ್ ಬಿದ್ದಿತ್ತು ನಮ್ಮ ಮನೆಯವ್ರದ್ದು, ಅವರು ನೀರು ತರಕ್ಕೆ ಹೋಗ್ಯಾರ, ಅದ್ರ ಸಲುವಾಗಿ. ಸೊ ನಾ ಇಲ್ಲಿ ಬಡ ಬಡ ಇದ್ರಾಗಿಂದ ಹವಾ ಜಾಸ್ತಿ ಹೊಂಟು ಬಿಟ್ಟತ್ತದ ಗ್ಯಾಸಿಂದ. ಸೊ ಅದ್ರ ಸಲುವಾಗಿ ಬಡ ಬಡ ಅದನ್ನು ಒಂದು ಸ್ವಲ್ಪ ಫಿಟ್ ಹಚ್ಬೇಕು. ಸೊ ಬರ್ರಿ, ನಮ್ಮ ಮನೆಯವ್ರು ಬಂದ್ರೆ ತೋರಿಸ್ತೇನೆ ಅಂತ.
ಹೋಗ್ರಲ್ಲ.
ಸೊ
ಇಲ್ಲೇ ಬಿದ್ದತ್ತ.
ಇಲ್ಲೇ.
ಹ್ಞೂ, ಇದೇ ಮನೆ ಅಂತಕಿಂದ.
ಹಾಂ, ಕೊಟ್ಟು ಬರ್ತೀನಿ ಹಂಗಂದ್ರೆ.
ಅದು ಎಲ್ಲಿ ಬಿದ್ದೈತಿ ಯಾರಿಗೆ ಗೊತ್ತ? ಏ ಪಪ್ಪ, ಊಟ ಮಾಡ. ಇದನ್ನ ಐತು ನೋಡು. ಹಾಂ, ಮೊಟ್ಟೆ, ಅನ್ನ ಸಾಂಬಾರು ತುಂಬ. ಹಾಂ, ಅದ್ರಾಗ ಇದನ್ನೈತಿ, ಸಿರ್ವ ಸಿರ್ವ ತೊಗೊಂಬ, ಚಿಕನ್ ಸಿರ್ವ. ಹ್ಞೂ, ತಿಂದು ನೋಡ್ಬೇಕಾರೆ ಚಲೋ ಐತಿ. ಪೀಸ್ ಇಲ್ಲ ಅದ್ರಾಗ, ಮೊಟ್ಟೆ ಹಾಕಿ ಸುಮ್ಮನೆ. ಇಬ್ರು ಉಣ್ರಿ, ಆಮೇಲೆ ಬೇಕಾರೆ ಆರಾಮಿನ ಮ್ಯಾಗ ಅಡುಗೆ ಮಾಡ್ಕೊಂತ್ರಿ.
ತಾವ
ನಾನು ಹೋಗ್ತೀನಿ.
ಎಲ್ಲಿ ಮಾಡ್ತೀರಿ?
ಹೋಟೆಲ್ದಾಗ.
ಊಟದ ಕಬರ್ ಇಲ್ರಿ ನನ್ನ ಗಂಡಗೆ.